ಅವ್ವ ಅವ್ವ ಅಣಿ ಬಾರಣಿ.
ನಿಮ್ಮ ಅವ್ವರು ಏನಾರ ಅಂದ್ರೆ?
ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ಪ್ರಪಂಚ ದೊಡ್ಡದಾಗದೆ, ನಾನು ಗೆದ್ದು ಸಾಕ್ತೀನಿ ನೀನು, ತಲೆ ಕೆಡ್ಸ್ಕೊಬೇಡ ಬಾ.
ಸರಿ, ನಿಮ್ಮನ್ನೇ ನಂಬ್ಕೊಂಡು ಬಂದೀವಿ, ನನಗೆ ಮೋಸ ಮಾಡ್ಬಿಡ್ತಾರೆ ಅಂತ ಭಯ ಅಷ್ಟೇ.
ಅಪ್ಪಾಜಿ ದೊಡ್ಡವ್ರ ಮನೆ ಸಂಬಂಧ ನೋಡಿದ್ರು, ಆ ಹುಡುಗಿನೇ ಬಿಟ್ಬಿಟ್ಟು ನಿನ್ನ ಮದುವೆ ಮಾಡ್ಕೊ ಬಂದೀವಿ, ತಲೆ ಕೆಡ್ಸ್ಕೊಬೇಡ ನೀನು.
ಅಲ್ಲ, ನಿಮ್ಮಪ್ಪ ನಾವು ಬಡವರಲ್ಲಿ ಬದುಕೆ ಒಪ್ಕೊಂಡದೋ ಇಲ್ವೋ ಅಂತ.
ನಾನು ಇವ್ನಿ ಬಾ, ತಲೆ ಕೆಡ್ಸ್ಕೊಬೇಡ. ಅವ್ವ ಅವ್ವ ಅವ್ವ.
ಏನ್ಲ ವರ್ದ, ಅದಕ್ಲ ಇಲ್ಲಿದೆಯೇ? ಅಲ್ಲಿಂದ ಕರ್ಸ್ತಾ ಇದ್ರ ಬಾ ಒಳಿಕೆ. ಎಲ್ಲ ಯಾರು ಯಾರ್ಲ ಇವಳು? ಇದು ಯಾರು ಕರ್ಕೊಂಡ್ ಬಂದಿದ್ದಿಲ್ಲ?
ಅವ್ವ ಸಮಾಧಾನ ಮಾಡ್ಕೊ, ಸಮಾಧಾನವ. ನಾನು ಮದುವೆ ಮಾಡ್ಕೊ ಬಂದಿರೋದು ಕಣವ.
ಅಯ್ಯೋ, ನೀವು ಮಾನ ಮರ್ಯಾದಿದ್ದಲ್ಲ, ಮಾನ ಮರ್ಯಾದಿ ಇರೋನೊಬ್ಬ ಉಟ್ಕೊಂಡು ಮಾನ ಮರ್ಯಾದಿ ಕಳೆಯಕ್ಕೆ ಅಲ್ಲ ಕಲ್ಲ. ಯಾರ್ಲ ಇವಳು? ಯಾರು?
ಅವ್ವ ಆಗ್ಲಿಂದ ನಾನು ಪ್ರೀತಿ ಮಾಡ್ತಾ ಇದ್ದೆ ಇವಳನ್ನ. ಅದಕ್ಕೆ ಈಗ ಅಪ್ಪ ನೋಡಿದ್ರೆ ಬೇರೆ ಹೆಣ್ಣು ನೋಡ್ತದೆ. ಆ ಹೆಣ್ಣಿಗೂ ಹೇಳಿವ್ನಿ ನಾನು ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ. ಹಂಗೆ ಹೇಳಿದ್ರು ಕೇಳಿದ್ರೆ ಮದುವೆ ಮಾಡ್ತಾ ಕೂತಾರೆ. ನನಗೆ ಇಷ್ಟ ಇಲ್ಲ ಕಣವ, ಇಷ್ಟ ಇಲ್ಲ ಜೊತೆ ಹೆಂಗವ ಬ್ಯಾಟ ಮಾಡೋದು. ಅದಕ್ಕೆ ನಾನು ಇಷ್ಟಪಟ್ಟು ನೀನು ಕರ್ಕೊ ಬಂದೀನಿ ಕಣವ. ಅದು ಅಲ್ದೇ ಪೆದ್ದ ಜೊತೆ ಯಾರವ ಸಂಸಾರ ಮಾಡೋರು.
ನಿಮ್ಮ ಅಪ್ಪಾಜಿ ನೋಡಿದ್ರೆ ಪುಟ್ಟಾರ ನಿನ್ನ. ಹಾ, ಮೊದ್ಲಾರೆ ನಿನಗೆ ಹೇಳ್ಬೇಕು ತಾನೇ. ಈಗ ಡೈರೆಕ್ಟಾಗಿ ಕರ್ಕಡೆ ಬಂದಿದೆಯಲ್ಲ, ನಮ್ಮ ಮಾನ ಮರ್ಯಾದೆ ಅನ್ನೋದು ಏನಾಗ್ಬೇಕಲ್ಲ, ಏನಾಗ್ಬೇಕಲ್ಲ ನೀವು ಲೋ ವರ್ದ ಯಾಕ್ಲ ಹಿಂಗೆ ಮಾಡಿದೆ ನೀನು? ಹಾ, ಈಗ ಮಾಡೋನು ನೀನು. ನಿಮ್ಮ ಅಪ್ಪಾಜಿ ಕೇಳ್ಬಿಟ್ಟೆ ಕರ್ಕ ಬರೀವಿಲ್ಲ, ಅದ್ಯಾಕ್ಲ? ಏನ ನಿಮ್ಮ ಅಪ್ಪಾಜಿಗೆ ಉತ್ತರ ಕೊಡೋದು? ನಿಮ್ಮ ಅಪ್ಪಾಜಿಯಲ್ಲಿ ಮಾತು ಕೊಟ್ಬಿಟ್ಟದಲ್ಲ, ಮಾತು ಕೊಟ್ಬಿಡ್ತಾ ಮದ್ವೆಗೆಲ್ಲ ಅವ್ರು ರೆಡಿ ಮಾಡ್ಕೊಂಡವ್ರಲ್ಲ. ಯಾರು ಇವಳು? ಯಾವ ಜಾತಿ? ಯಾರು? ಎಲ್ಲಿ ಅವಳು?
ಅವ್ವ ಜಾತಿ ಗೀತಿ ಅಂತ ಅನ್ಬೇಡ, ಸುಮ್ಮನಿರು ನೀನು. ನನ್ಗೆ ಗೊತ್ತಿಲ್ವಾ? ಓಡ್ತಾ ಕೂತಿದ್ಯಲ್ಲವ ಮನೆಗೆ ಸೊಸೆ ಕರ್ಕೊ ಬಂದ್ರೆ ಹೋಗವ, ಆರತಿ ತಟ್ಟೆ ತಕಬ, ಆರತಿ ತಟ್ಟೆ ತಕ ಬಂದ್ಬಿಟ್ಟು ಆರತಿ ಮಾಡವ. ಸುಮ್ಮನೆ ನೋಡ್ತಾ ನಿಂತಿದ್ಯಲ್ಲ ನೀನು.
ಅಲ್ಲ ಕಲ್ಲ, ಎಲ್ಲ ನಿಂತಿರೋಣ ಕರ್ಕ ಬಂದ್ಬಿಟ್ಟು ಆರತಿ ಮಾಡುವಂತಿದೆಲ್ಲ ನಾನು ಮಾಡಕತ್ತದ. ನಿಮ್ಮ ಅಪ್ಪಾಜಿ ಬರ್ಲಿ, ನಿಮ್ಮ ಅಪ್ಪಾಜಿ ಜೊತೆ ಏನೋ ಮಾತಾಡು, ಮಾತಾಡಿ ಮಟ್ಟಿ ನಿಮ್ಮ ಅಪ್ಪಾಜಿ ಬಾ ಮನೆ ಒಳಗೆ ಅಂದಾಗ ಮಾಡ್ತೀನಂತೆ. ಆರತಿಯ ಮಂಗಳ ಆರತಿಯ ನಿಮಗೆ. ಸರಿಯಾದವನೇ ಕಲ್ಲ, ಸರಿಯಾದ ಮಗನೇ ಉಟ್ಕೊಂಡಿದ್ದೀನಿ ನೀನು, ಸರಿಯಾದವನೇ ಉಟ್ಕೊಂಡಿದ್ದಿ. ನನ್ನ ಮಗ ದೇವ್ರಂತ ಅಂತ ತಿಳ್ಕೊಂಡಿದ್ದೆ, ನಿನ್ ಕಚಡ ಬುದ್ಧಿ ತೋರಿಸ್ಬಿಟ್ಟಿಯಲ್ಲ ನೀನು, ತೋರಿಸ್ಬಿಡ್ತಾ. ಹಾ, ನಮ್ಮ ಮಾನ ಮರ್ಯಾದೆ ಘನತೆ ಏನಾಗ್ಲ ಹಾಕ್ಬೇಕಲ್ಲ, ಏನಾಗ್ಬೇಕು ಅಂತ.
ಅವ್ವ ಕುತ್ಕೊ, ನಿನ್ನ ಮಾನ ಮರ್ಯಾದೆ ಉಪ್ಪಿನಕಾಯಿ ಹಾಕೊಳ್ಳುವಂತೆ ನೀನು. ಮಾನಂತೆ ಮಾನ ಮರ್ಯಾದೆ ಮಾನ ಮರ್ಯಾದೆ ಅಂದ್ಬಿಟ್ಟು ನೀನು ತಕೊಂಡೋಗಿ ಅಪ್ಪಾಜಿನ ನೀನು ಸೇರ್ಕೊಂಡು ಅಪ್ಪ ಅದ್ದಿ ಮದುವೆ ಮಾಡ್ತಾ ಇದ್ದೀರಿ. ನನ್ನ ಸಾಯ ಗಂಟ ಅವಳಿಗೆ ಸಾಯಿ ಅಂತ ಹೇಳ್ತಾ ಇದ್ದೀರಿ ಅಲ್ವಾ ನೀವು? ಹಾಂ, ನಂದೇನು ತಪ್ಪಿಲ್ಲ, ನನ್ನ ದಾರಿನ ನುಡಿಕೊಂಡಿನಿ ಅಷ್ಟೇ. ನೀವು ಇನ್ಮೇಲೆ ಈ ಮನೇಲಿ ಇರು ಅಂತ ಅಂದರೆ ನಾನು ಇರ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅಷ್ಟೇ, ಬಲವಂತ ಏನಿಲ್ಲ.
ಮುತ್ತು ಮುತ್ತು ಮುತ್ತು.
ಅಯ್ಯೋ, ನಿಮ್ಮ ಅಪ್ಪಾಜಿ ಬರ್ತಾರೆ ಈಗ, ಏನು ಮಾತಾಡಿ ಮಾತಾಡು.
ಬುಡವ ಬರಂದ್ರೆ ಬರಲಿ, ಮಾತಾಡ್ತೀನಿ ಕತೆ ನಾನು.
ಯಾರು ಇವರು? ಓ, ಅದೇ ಮನೆ ಕೆಲಸಕ್ಕೆ ಆಳ್ ಬೇಕು ಅಂತಿದ್ದಲ್ಲ, ಅವ್ನು ಕರ್ಕೊ ಬಂದಿದ್ಯಾ?
ಇಲ್ಲ ಅಪ್ಪಾಜಿ.
ತಿನ್ಯಾರು?
ಅದೇ ಅಪ್ಪಾಜಿ, ಇವಳು ನಾನು ಒಂದು ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ದೆ.
ಏನ ಏನು ಮಾತಾಡ್ತಾ ಇದೀವಿ ಬರ್ತಾ ನೀನು? ತಮಾಷೆ ಮಾಡ್ತಿಲ್ಲ ತಾನೇ? ಹಾಂ, ಏನು ಮಾತಾಡ್ತಾ ಇದ್ದೀನಿ ನೀನು?
ಅಪ್ಪಾಜಿ ನಿಜನೇ ಹೇಳ್ತಾವ್ ನೀನು, ನಾನು ನಾನು ಕರ್ಕೊಂಡು ಬಂದಿರೋದು ಇವಳನ್ನ, ಮದುವೆ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದೀನಿ ಅಪ್ಪಾಜಿ ನಾನು.
ಯಾರು ಕೇಳಿ ಕೆಲಸ ಮಾಡಿದೆ ನೀನು? ಹಾಂ, ನಾನು ಇನ್ನು ಬದುಕಿದಾಗಲೇ ನೀನು ನೀನು ಮದುವೆ ಆಗ್ದೀಯ ನೀನು? ಹಾಂ, ಹಂಗಾರೆ ಈ ಅಪ್ಪನಿಗೆ ಮೂರು ಕಾಸು ಮರ್ಯಾದಿಲ್ವಾ?
ನೀವು ಹೇಳ್ದಂಗೆ ಕೇಳಕ್ಕೆ ನಾನೇನು ಕುರಿಯಲ್ಲ, ನನ್ನ ಕುರಿ ಅಂತ ಅನ್ಕೊಬಿಟ್ರ ನೀವು?
ಅಲ್ಲ ಅಪ್ಪಾಜಿ, ಅವಳ ಪೆದ್ದಿನ ಯಾರು ಅಪ್ಪಾಜಿ ಮದುವೆ ಮಾಡ್ಕೋತಾರೆ? ಹಾಂ, ಯಾರು ಮದುವೆ ಮಾಡ್ಕೋತಾರೆ? ನಾನು ಹೋಗ್ಲಿ ಹೋಗ್ಲಿ ಅಂತ ನಾನು ಸುಮ್ಮನಿದ್ರೆ ನಿಮ್ದು ಅತಿ ಆಯ್ತು ಅಪ್ಪಾಜಿ. ನನ್ನ ಜೀವನ ನನ್ನ ಇಷ್ಟ, ನೀವು ಇದಕ್ಕೆ ತಲೆ ಹಾಕ್ಬೇಡಿ.
ಓಹೋ, ದೊಡ್ಡ ಮನ್ಸಾಗ್ಬಿಟ್ಟ ನೀನು, ದೊಡ್ಡ ಮನ್ಸ ದೊಡ್ಡ ಮನ್ಸಾಗ್ಬಿಟ್ಟ ನೀನು.
ಇನ್ನೇನು ಹೇಳಿರಿ ಅಪ್ಪಾಜಿ ನೀವು? ಇನ್ನೇನು ಹೇಳಿರಿ? ಒಂದು ಬಿಡ್ಗಾಸು ಕೊಡೋಕಿಲ್ಲ ಅಂತ ಹೇಳ್ತಿದ್ದೀರಿ ಅಷ್ಟು ತಾನೇ ನೀವು ಹೇಳೋದು. ನೀವು ಒಂದು ರೂಪಾಯಿನೂ ಕೊಡಬೇಡಿ. ಆ ಪೆದ್ದಿ ಕಟ್ಕೊಂಡು ನಿಮ್ಮ ಮನೆ ಸಂಪತ್ತು ಸೀರಿಲಿರೋ ಬದಲು ಒಳ್ಳೆ ಬುದ್ಧಿವಂತ ಕಟ್ಕೊಂಡು ಎಲ್ಲಾದ್ರೂ ನಾನು ಜೀವನ ಮಾಡ್ತೀನಿ ಅಷ್ಟೇ.
ಇಷ್ಟು ಮಿಕ್ ಮೀರ್ಬಿಟ್ಟ ನೀನು, ಇಷ್ಟು ಮಿಕ್ ಮೀರ್ಬಿಟ್ಟ ನೀನು ಅಂತ ನಾನು ಈಗ ಮಾತು ಕೊಟ್ಟಿನಲ್ಲ, ಏನ್ಲ ಮಾಡಬೇಕು ನಾನೀಗ? ಏನ್ಲ ಮಾಡ್ಬೇಕೀಗ ನಾನು? ನಾನು ಮಾತು ಕೊಟ್ಟಿನಲ್ಲ. ಥೂ ಬೇವರ್ಸಿ, ನಂಬಿಕೆ ದ್ರೋಹಿ, ಅಪ್ಪನ ನಂಬಿಸ್ಬಿಟ್ಟು ಯಾವಳನ್ನ ಕರ್ಕೊಂಡು ಬಂದವನೆ. ಹಾಂ, ಇಷ್ಟು ಮಿಕ್ ಮೀರ್ಬಿಟ್ಟ ನೀನು. ಒಂದು ನಿಮಿಷ ನಿಂತ್ಕೊಬೇಡ ನೀನು, ಒಂದು ನಿಮಿಷ ನಿಂತ್ಕೊಬೇಡ. ಹೋಯ್ತಾರ ನೀನು, ಹೋಯ್ತಾರಲ್ಲ.
ಕಿರಿ, ನನ್ನ ಮಗ ಏನು ತಪ್ಪು ಮಾಡಿಲ್ಲ ಕತೆ, ಮಾಡಬಾರ್ದು ತಪ್ಪೇನು ಮಾಡಿಲ್ಲ ಕತೆ.
ಏನು ಮಗನ ಪರ ವಹಿಸ್ಕೊಂಡ್ ಮಾತಾಡ್ತೀಯ? ಹೊಡೆದು ಬಿಡ್ತೀನಿ ನೋಡಿ ನಿನ್ಗೆ, ಹೊಡೆದು ಬಿಡ್ತಾ ನಿನಗೆ. ಓ, ಮಗನ ಪರ ವಹಿಸ್ಕೊಂಡ್ ಮಾತಾಡ್ತಾಳೆ, ಮಗನ ಪರ ವಹಿಸ್ಕೊಂಡು ಮಗ ದೊಡ್ಡ ಕೆಲಸ ಮಾಡ್ಬಿಟ್ಟಿದ್ದಾನ ಮಗ. ಅಲ್ಲಿ ನೋಡಿದ್ರೆ ಇವ್ನು ಒಳ್ಳೇದಕ್ಕೋಸ್ಕರ ನಾನೊಂದು ಹೆಣ್ಣು ನೋಡಿದ್ರೆ ಇವ್ನು ಯಾವಳನ್ನ ಕರ್ಕೊಂಬಂದು ನಾನು ಮುಂದೆ ನಿಂತವನೆ. ಇವ್ನಿಗೆ ಎಷ್ಟು ಧೈರ್ಯ, ಇವನಿಗೆ ಎಷ್ಟು ಧೈರ್ಯ ಇರಬೇಕು. ನನ್ನ ಮಗ ಹಿಂಗೆ ಮಾಡ್ತಾನೆ ಅಂತ ನಾನು ಅನ್ಕೊಂಡೇ ಇತ್ತಿಲ್ಲ ನಾನು. ಇಲ್ಲ ಅವನು ಇರ್ಬೇಕು ಈ ಮನೇಲಿ, ಇಲ್ಲ ಅಂದ್ರೆ ನಾನು ಇರಬೇಕು ಅಷ್ಟೇ.
ಮುಚ್ಚಿ ಬಾಯ, ಜಾಸ್ತಿ ಮಾತಾಡಬೇಡಿ ಕತೆ ನೀವು. ಏನ್ ನನ್ನ ಮಗನ್ಗೇನೋ ಏನೋ ರಾಣಿ ಅಂತ ಹೆಣ್ಣು ನೋಡ್ತಿಲ್ಲ ನೀವು. ನಾನೇ ಬೇಡ ಬೇಡ ಅಂತ ಎಷ್ಟೋ ಸಲ ಅಂದಿನಿ ಕತೆ. ಅವ್ರ ಹಾಸ್ತಿನ ಬೇಡ, ಅವ್ರ ಬದುಕು ಬೇಡ, ಅವ್ರದ್ದು ಏನು ಬೇಡ ಕತೆ. ನನ್ನ ಮಗ ಏನೋ ಒಂದು ಚೆನ್ನಾಗಿರ್ಲಿ. ಓ, ಚೆನ್ನಾಗಿ ಮಾತಾಡ್ತಿದ್ರಲ್ಲ ನೀವೇ. ನನ್ನ ಮಗನ್ನ ಕತ್ಲೆ ಕೊನೆಗೆ ತಳ್ಬಿಡೋದಂತವ, ಸಾಯ ಗಂಟ ನಳ್ಳುವಂತವ ನಿಮ್ಮಿಷ್ಟ. ನನ್ನ ಮಗ ಮಾಡಿದ್ರೆ ಸರಿ.
ಓ, ಅವನು ಮಗನ ಆಡ್ಕೊಂಡು ಆಡೋ ನಾಟಕಗಳ ಇವು ನಾಟಕ. ಅವನ ಜೊತೆಗೆ ನೀನು ಮನೆಯಿಂದ ಹಚ್ಕೋಗು ಅಷ್ಟೇ.
ನನ್ನಿಂದಾಗಿ ಎಲ್ಲ ಜಗಳಾಡ್ತಾವ್ರೆ, ನಾನೇ ಹೋಯ್ತೀನಿ. ಎಲ್ಲ ಜಗಳಾಡ್ತಾ ಕೂತಾರೆ ಬಿಡಿ, ನಾನೇ ಹೋಯ್ತೀನಿ. ನಿಮ್ಮ ಅಪ್ಪ ಅವ್ವ ಹೇಳಿದ ಹೆಣ್ಣ ಮದುವೆ ಮಾಡ್ಕೊಂಡು ನೀವೇ ಚೆನ್ನಾಗಿರಿ.
ಓಹೋ ಹೋ, ನಿನ್ಗೆ ಬರುವಾಗ ಅನಿಸ್ತಿಲ್ವವಾ? ನಾವು ಅಪ್ಪ ಮಕ್ಳ ಮಧ್ಯೆ ತಂದು ಬಿಡ್ತೀನಿ ಅಂತ ಅನಿಸ್ತಿಲ್ವಾ? ಈಗ ಅನಿಸ್ತಾ ಇದ್ದದಾ? ಹಾಂ, ಈಗ ಅನಿಸ್ತಾ ಇದೆ ಅಲ್ವಾ? ಬರುವಾಗ ಹಂಗೆ ಅನಿಸ್ತಿಲ್ಲ ಅಲ್ವಾ? ಚೆನ್ನಾಗದೆ ನಾಟಕ ನಾಟಕ ಆಡ್ತಿದ್ದೀರಿ. ದೊಡ್ಡವ್ರ ಮನೆ ಕಂಡ್ಬಿಟ್ರೆ ಬಂದ್ಬಿಡ್ತೀರಿ ಹಂಗೆ. ಇರೋ ಗಂಟ ಸಾಯ ಗಂಟ ಕೂತ್ಕೊಂಡು ತಿನ್ಕೊಂಡು ಅಚ್ಚ ಕಡೆಗೆ ರಾಣಿ ಇರಂಗೆ ಬದುಕ್ಬೋದು ಅಂತ ಅಲ್ವಾ? ಹಾಂ, ನಿಮ್ಮವ್ವ ಅಪ್ಪ ಬುದ್ಧಿ ಕಲಿಸಿರೋ ಇದೆಯಾ? ನಾಚಿಕೆ ಮಾನ ಮರ್ಯಾದೆ ಒಂಚೂರು ಇಲ್ವಾ?
ಏನಾರೇ ಅಂತ ನೀ ಹಂಗೆಲ್ಲ ಬೈಬೇಡಿ ನೀವು. ಏನಾರೇ ಬೇಕಾರೆ ಅನ್ನಿ, ನಮ್ಮ ಅಪ್ಪ ಅವನ್ ಮಾತ್ರ ಬೈಬೇಡಿ. ನನ್ನ ಮನೆಯಿಂದ ಈಚೆಗೆ ಬಂದಿದ್ದಿಲ್ಲ, ನಿಮ್ಮ ಮಗ ನೀವು ಇಲ್ದರೆ ನಾನು ಸತ್ತೋಯ್ತೀನಿ ಹಂಗೆ ಹಿಂಗೆ ಅಂದ್ರು. ಅದಕ್ಕೋಸ್ಕರ ನಾನು ಬಂದಿದ್ದು, ಬೇಕಾದ್ರೆ ವಾಪಸ್ ಹೊಂಟೋಯ್ತೀನಿ, ನಮ್ಮ ಅಪ್ಪ ಅವನ್ ಮಾತ್ರ ಬೈಬೇಡಿ.
ಅಪ್ಪಾಜಿ, ಅವಳ ಬಗ್ಗೆ ಒಂದು ಮಾತಾಡಿದ್ರು ನಾನು ಸುಮ್ಮನೆ ಇರಕ್ಕಿಲ್ಲ ಅಪ್ಪಾಜಿ. ಸುಮ್ಮನೆ ನನ್ನ ಗ್ರಾಚಾರ ನೆಟ್ಟಗೆ ಮಾಡಬೇಡಿ ನೀವು, ಸುಮ್ಮನೆ ಇದ್ಬಿಡಿ. ನಾನು ನೋಡ್ತಾನೆ ಇವ್ನಿ, ಇಷ್ಟು ಕೇಬಲ್ವಾಗಿ ಮಾತಾಡ್ತಿರಲ್ಲ ಅಪ್ಪಾಜಿ ನೀವು. ನಿಮ್ಮ ದುಡ್ಡು ಕಾಸು ಹಣ ಇಸ್ಬರಿ ನೀವೇ ಮಡಿಕೊಳ್ಳಿ.
ಕಲ್ಲ ಅಪ್ಪನ ಬಗ್ಗೆ ನೀನು ಯೋಚನೆ ಮಾಡಿದ್ರೆ ಈ ಕೆಲಸ ಮಾಡ್ತಿದ್ದಿಲ್ಲ. ತಳ ಅಪ್ಪನ ಮಾನ ಮರ್ಯಾದೆ ಏನಾದದು ಹೆಂಗಾದದು ಅನ್ನೋದನ್ನ ನೋಡಿದ್ರೆ ನೀನು ಯಾವಳನ್ನ ಕರ್ಕೊಂಡು ಬಂದಿದ್ದೆಲ್ಲ ನೀನು ಮನೆಗೆ. ನಾನು ಏನಂತ ಉತ್ತರ ಕೊಡನ್ಲ? ಜಮೀನ್ದಾರರ ಮನೇಲಿ ಹಿಂಗಾಯ್ತು ಅಂದ್ರೆ ಏನಂತ ಉತ್ತರ ಕೊಡನ್ಲ?
ಅಪ್ಪ, ನೀನು ಹೆಣ್ಣು ನೋಡಿದ್ಕಿಂತ ಏನು ಕಮ್ಮಿ ಇಲ್ಲ, ಸುಮ್ಮನೆ ಇರಪ್ಪ ನೀನು, ನೀನು ಇರಪ್ಪ ಸುಮ್ಮನೆ.
ವರದಾ, ನನ್ ಬಿಟ್ಬಿಟ್ಟು ಹೋಗ್ಬೇಡ ಕಣಪ್ಪ ನೀನು, ನನ್ ಬಿಟ್ಬಿಟ್ಟು ಹೋಗ್ಬೇಡ ನೀನು. ನಿಮ್ಮ ಅಪ್ಪ ಹೆಂಗಾರೆ ಆಗ್ಲಿ, ನೀನು ಈ ಮನೇಲೇ ಇರ್ಬೇಕು.
ಈ ಮನೇಲಿ ನೀನು ಇರಂಗಿಲ್ಲ ನೀನು, ಒಂದು ನಿಮಿಷ ಈ ಮನೇಲಿ ಕಾಲಿಡಂಗಿಲ್ಲ ನೀನು, ಒಯ್ತಾರು ನೀನು ಅಂತ ಇರೋ ಆಸ್ತಿಲಿ ಒಂಚೂರು ನೀನು ಕೊಡಕ್ಕಿಲ್ಲ.
ಬಿಡಪ್ಪ, ಬೇಡಕಂದ್ ಬಿಡಪ್ಪ, ನಿಮ್ಮ ಆಸ್ತಿನೂ ಬೇಡ, ನಂಗೆ ಏನು ಬೇಡ, ನಾನು ಎಲ್ಲೋ ನಾನು ಬದುಕತ್ತೀನಿ ಬಿಡಪ್ಪ.
ಎಲ್ಲ ನನ್ನಿಂದೇ ಆಗಿದ್ದು. ನಿಮ್ಮಪ್ಪ ನೋಡಿದ್ರೆ ಹೆಣ್ಣ ಮದುವೆಯಾಗಿ ನಾನು ಹೋಯ್ತೀನಿ.
ರಾಣಿ, ನನ್ನ ಮಾತು ಕೇಳು ರಾಣಿ, ನೀನು ನನ್ನ ಮಾತು ಕೇಳು, ನೀನು ಅಳ್ಬೇಡ ನೀನು. ನಾನು ಯಾವುದೇ ಕಾರಣಕ್ಕೂ ಆ ಹುಡುಗಿಗೆ ಹೋಗಿ ಹೇಳ್ಬಿಟ್ಟಿದ್ದೆ, ನಾನು ನಿಜ ಹೇಳಿದೆ, ನಾನು ಮದುವೆ ಆಗಕ್ಕಿಲ್ಲ ನಿನ್ನ, ನಾನೊಂದು ಹುಡುಗಿ ಪ್ರೀತಿಸ್ತಾವನಿ ಅಂತ ಹೇಳಿದ್ದೆ. ನೀನು ತಲೆ ಕೆಡಿಸ್ಕೋಬೇಡ ನೀನು, ಅರ್ಥ ಆಯ್ತಾ? ಆ ಹುಡುಗಿ ಏನೇ ಇದ್ರೂ ಸುಮ್ಮನೆ ನಂಗೆ ಅವಳೆ ಅಷ್ಟೇ, ಅವಳು ನನ್ನ ಮದುವೆ ಇಷ್ಟ ಇಲ್ಲ. ಅಪ್ಪಾಜಿ ಮಾತಾ ಬುಟ್ಟಾಕು, ಅಪ್ಪಾಜಿ ಹಣ ಐಶ್ವರ್ಯನೆಲ್ಲ ಬುಟ್ಟಾಕು ನೀನು, ನಾನು ನೀನು ನೀನಿದೆಯಾ ಅಷ್ಟೇ.
ಅಂಕಲ್ಲ, ಹ್ಞೂ ನಾನು ಸಾಕಗಂಟ ನಾವು ಬೇಕಾಗಿತ್ತು ಅಪ್ಪ ನಿನಗೆ ಈಗ ಯಾಕ್ಲ ಬೇಕು, ಈಗ ಯಾಕ್ಲ ಬೇಕು?
ಅಪ್ಪಾಜಿ ಆ ಮರ್ಯಾದೆ ಇರೋದಕ್ಕೆ ಅಪ್ಪಾಜಿ ನನ್ನ ಮನೆ ಕರ್ಕೊಂಡು ಬಂದಿರೋದು, ಇಲ್ಲಾಂದ್ರೆ ಎಲ್ಲ ಕರ್ಕೊಂಡು ಬೇರೆ ಕಡೆ ಹೋಗ್ಬೋದಿತ್ತು. ನಮ್ಮ ಅಪ್ಪಾಜಿ ಅವರೇ ನಮ್ಮ ಅಮ್ಮ ಅವರೇ ಅಂತ ಅದಕ್ಕೆ, ಇಲ್ಲಾಂದ್ರೆ ನಾನು ಎಲ್ಲ ಹೋಗ್ಬೋದಿತ್ತು.
ಯಾಕಂಗ ಆಟ ಮಾಡ್ತಾ ಇದ್ದೀರಿ? ಇರೋನೊಬ್ಬ ಮಗನ ಕಳ್ಕೊಂಡು ಕುತ್ಕೊಂಡಿರ ನೀವು? ಹಾ, ಇರೋನೊಬ್ಬ ಮಗನ ಕಳ್ಕೊಂಡು ಕುತ್ಕೊಂಡಿರ ಹೇಳಿ ನೀವು? ನನ್ನ ಮಗ ಕಳ್ಕೊಬೇಡಿ, ನನ್ನ ಮಗನ ಮನೇಲಿ ಇರಕ್ ಬಿಡಿ, ನಿಮ್ಮ ಕೈ ಮುಗಿತೀನಿ, ನಿಮ್ಮ ಕಾಲಿಗೆ ಬೀಳ್ತೀನಿ. ನನ್ನ ಮಗ ಸೊಸೆ ಇರಕ್ ಬಿಡಿ, ನಿಮ್ಮ ಕೈ ಮುಗಿತೀನಿ,
ಅಲ್ಲ ಮುತ್ತು, ನಿನ್ಗೊಂಚೂರು ಗೊತ್ತಾಗಲ್ವ ಮುತ್ತು? ಆ ಅಲ್ಲಿ ನೋಡಿದ್ರೆ ಮದುವೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡ್ರಲ್ಲ ಮುತ್ತು.
ನಿಮ್ಮ ಕೈ ಮುಗಿತೀನಿ. ಅವಳು ಮನೆಗೆ ಬಂದರೆ ನಾನು ಮನೇಲಿ ಇರಕ್ಕಿಲ್ಲ, ನನಗೂ ಹುಚ್ಚಿಡ್ದೋಗ್ಬಿಡ್ತದೆ. ಬ್ಯಾಡಿ, ನೀವೇ ನೋಡಿದ್ರಲ್ಲ, ಹಾಂ ನೀವೇ ನೋಡಿದ್ರಲ್ಲ, ಎಂಗೇಜ್ಮೆಂಟ್ಗೆ ಹೋದಾಗ ಒಬ್ಬರಾರೆ ಒಂದು ನಾಯಿ ಮರಿನಾರೇ ಬಂದಿತ್ತಾ? ಹಾಂ, ಅಷ್ಟಕ್ಕೆ ಎಂಗೇಜ್ಮೆಂಟೇ ಮುಗಿಸ್ಬಿಟ್ರು. ಅವರು ಮದುವೆ ಯಾವ ಥರ ಮಾಡ್ಕೊಡ್ತಾರೋ ಅಯ್ಯೋ ಶಿವನೇ ಭಗವಂತ, ಬೇಡ. ನನ್ನ ಮಗ ಮಾಡಿರೋದೇ ಒಳ್ಳೆ ಕೆಲಸ. ನಿಮ್ಮ ಕೈ ಮುಗಿದು ಕೇಳ್ಕೊತಾವ್ನಿ, ಇದೊಂದು ನೀವು ಕಾರ್ಯ ನೆರವೇರಿಸ್ಕೊಡಿ ಅಷ್ಟೇ.
ಹೆಂಗಾರೆ ಮಾಡ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ನನ್ನ ನೀವೇನು ಕೇಳಕ್ಕೆ ಹೋಗಬೇಡಿ ಅಷ್ಟೇ.
ನಿನ್ನ ಏನೋ ಅನ್ಕೊಂಡಿದ್ದೇವ, ನನ್ನ ಕಂಡ್ರೆ ನಿನ್ಗೆ ಎಷ್ಟು ಆಸೆ.
ಅಯ್ಯೋ, ನಾನು ಇನ್ನು ಯಾರನ್ನ ಆಸೆ ಮಾಡನೆ, ನಿಮ್ಮನ್ನ ಆಸೆ ಮಾಡ್ದಾನೆ.
ಅವ್ನಿಗೆ ನಮಸ್ಕಾರ ಮಾಡ್ಕೊಬಾ. ಕಣ್ಣೀರು ಸೀಟು ಈಗ ಯಾಕೆ? ಹಾಂ ಈಗ ಯಾಕೆ ಕಣ್ಣೀರು ಸೀಟು? ಒಳ್ಳೇದ್ಯಾಕೆ? ಏನೋ ಒಳ್ಳೇದಾಯ್ತಲ್ಲ, ಒಬ್ಬ ಆಶೀರ್ವಾದ ಮಾಡುವ ನಮಗೆ.
ನೂರು ನೂರು ಕಾಲ ಚೆನ್ನಾಗಿರಿ, ಯಾವಾಗಲೂ ಚೆನ್ನಾಗಿರಿ, ನೂರು ನೂರು ಕಾಲ ಸುಖ ಸುಖವಾಗಿರ್ಲಿ. ಏನು ನಮ್ಮ ತಾಯಿ ಥರನೇ ಸಿಕ್ಬಿಟ್ರಿ ನೀವು. ನಮ್ಮ ಜೊತೆಲ್ಲ ಹೊಂದ್ಕೊಂಡು ಹೋದ್ರೆ ಸಾಕು, ಇನ್ನೇನು ಬೇಡ. ಕರ್ಕೊಂಡು ರೆಸ್ಟ್ ಮಾಡಿ ಹೋಗಪ್ಪ.
ಸರಿ ಕಣವ. ರಾಣಿ
ಮುಂದುವರಿಯುವುದು.
ಸದ್ಯ ಆ ಮಾಲಿಂದ ಬಚಾವಾದೆ. ನಾನು ಪ್ರೀತಿ ಮಾಡಿರೋ ನಮ್ಮ ರಾಣಿ ಜೊತೆಗೇ ನನ್ನ ಮದುವೆ ಅದೇ ಕಣ್ರಪ್ಪ. ಸದ್ಯ ಅಯ್ಯಪ್ಪ ತಲೆ ಕೆಟ್ಟೋಗ್ಬಿಟ್ಟಿತ್ತು, ಏನಾಗ್ಬಿಟ್ಟನು ಅಂತ. ಹಾಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೇಳಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.